ನಮಸ್ಕಾರ ಸ್ನೇಹಿತರೆ, ಭಾರತದ ಮತ್ತೊಂದು ಪ್ರಮುಖ ಕಲಾ ಪರಂಪರೆ ಅಂತಂದರೆ ಅದು ಮಥುರಾ ಕಲಾ ಶೈಲಿ ಅಂಥೇಳಿ ಕರೆಯಲಾಗ್ತದೆ. ಕುಶಾನರ ಕಾಲದ ಮತ್ತೊಂದು ಕೊಡುಗೆ ಅಂತ ಹೇಳ್ಬೋದು ಮಥುರಾ ಕಲಾಶೈಲಿ. ಉತ್ತರ ಭಾರತದ ಮಥುರಾವನ್ನು ಕೇಂದ್ರವಾಗಿರಿಸಿಕೊಂಡು ಈ ಕಲೆ ಪ್ರವರ್ಧಮಾನಕ್ಕೆ ಬಂದಿದ್ದರಿಂದ ಇದನ್ನು ಮಥುರಾ ಕಲಾ ಶೈಲಿ ಅಂಥೇಳಿ ಕರೀತಾರೆ. ಇದರ ರಚನೆಯ ಕಾಲಘಟ್ಟ ನಾಲ್ಕರಿಂದ ಆರನೇ ಶತಮಾನ ಆಗಿರ್ತಕ್ಕಂಥದ್ದು, ಅಂದರೆ ಕನಿಷ್ಕನ ಕಾಲಘಟ್ಟದಲ್ಲಿ. ಹುವಿಷ್ಕ ಮತ್ತು ವಾಸುದೇವರ ಕಾಲದಲ್ಲಿ ಒಂದು ಅಭಿವೃದ್ಧಿಯನ್ನು ಪಡೆದು ಪ್ರಾಬಲ್ಯಕ್ಕೆ ಬರ್ತದೆ. ಇದರ ಮೇಲೆ ಗಾಂಧಾರ ಶೈಲಿಯ ಪ್ರಭಾವವನ್ನು ನಾವು ಗುರುತಿಸ್ಬೋದು. ಮಥುರಾ ಕಲೆಯಲ್ಲಿ ತೀರ್ಥಂಕರರು, ಬೋಧಿಸತ್ವರು, ಸುಂದರಿಯರು, ಲಾವಣ್ಯವತಿಯರು, ಬುದ್ಧ, ಬ್ರಹ್ಮ, ವಿಷ್ಣು, ಶಿವ, ಸೂರ್ಯ, ಮಹಿಷಾಸುರ ಮರ್ದಿನಿ, ಮೋಹಿನಿ ಮುಂತಾದ ಉಬ್ಬುಶಿಲ್ಪ, ಕನಿಷ್ಕನ ಪ್ರತಿಮೆ, ಕುಬೇರ, ಸಿಂಹದೊಡನೆ ಹೋರಾಡ್ತಾ ಇರತಕ್ಕಂಥ ಹರ್ಕ್ಯುಲಸ್ ಶಿಲ್ಪ, ಸ್ತ್ರೀಯರ ವಿವಿಧ ಭಂಗಿಗಳನ್ನು ಕೆತ್ತಿರ್ತಕ್ಕಂಥದ್ದನ್ನು ಗುರುತಿಸ್ಬೋದು. ಕೆಲವು ಯುವತಿಯರ ಶಿಲ್ಪಗಳು ಅತ್ಯಂತ ಮನಮೋಹಕ ಆಗಿರ್ತಕ್ಕಂಥದ್ದು. ಯುವತಿಯು ಹಕ್ಕಿಗಳ ಜೊತೆಗೆ ಹಾಡುತ್ತಿರುವ ದೃಶ್ಯ, ಯುವತಿಯೊಬ್ಬಳು ಸ್ನಾನ ಮಾಡಿ ತಲೆಗೂದಲನ್ನು ಹಿಂಡುವಾಗಿನ ನೀರನ್ನು ಹಕ್ಕಿಯೊಂದು ಹೀರಲು ಸಿದ್ಧವಾಗಿರ್ತಕ್ಕಂಥ ದೃಶ್ಯ, ಮೋಹಿನಿಯ ಉಬ್ಬು ಶಿಲ್ಪ, ಕನಿಷ್ಕನ ವಿವಿಧ ಭಂಗಿಯ ಶಿಲ್ಪಗಳು, ಹಾಗೆ ಇಲ್ಲಿಯ ಸ್ತ್ರೀಯರ ಶಿಲ್ಪಗಳಂತೂ ಅತ್ಯಂತ ಕಾಮವನ್ನು ಪ್ರಚೋದ ಮಾಡ್ತಕ್ಕಂಥ ಶಿಲ್ಪಗಳು, ಅಷ್ಟೊಂದು ಸುಂದರವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರ್ತಕ್ಕಂಥದ್ದು. ಇಂತಹ ಶಿಲ್ಪಗಳು ಬೌದ್ಧ ಧರ್ಮದ ನೀತಿಗೆ ತದ್ವಿರುದ್ಧವಾಗಿರ್ತಕ್ಕಂಥದ್ದು. ಈ ಕಲೆಯ ಪ್ರಮುಖ ಕೊಡುಗೆ ಅಂತಂದರೆ ಬುದ್ಧನ ಪ್ರಪ್ರಥಮ ಮೂರ್ತಿ ಶಿಲ್ಪ ರಚನೆ. ಇದಕ್ಕೂ ಮೊದಲು ಗಾಂಧಾರ ಶಿಲ್ಪಕಲೆಯಲ್ಲಿ ಬುದ್ಧನ ವಿವಿಧ ಹಂತಗಳನ್ನು ಸೂಚಿಸ್ತಕ್ಕಂಥ ಸಂಕೇತಗಳನ್ನು ಬಳಸಲಾಗ್ತಾ ಇದ್ದಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿರ್ತಕ್ಕಂಥದ್ದು. ಈ ಸಂಸಾರ ಪರಿತ್ಯಾಗಕ್ಕೆ ಕುದುರೆ ಸಂಕೇತ, ಜ್ಞಾನೋದಯಕ್ಕೆ ವೃಕ್ಷ, ಪ್ರಥಮ ಪ್ರವಚನಕ್ಕೆ ಚಕ್ರ, ಬುದ್ಧನ ನಿರ್ವಾಣಕ್ಕೆ ಸ್ತೂಪಗಳನ್ನು ಬಳಸಲಾಗ್ತಾ ಇತ್ತು. ಆದರೆ ಮಥುರಾ ಕಲೆಯಲ್ಲಿ ಸಂಕೇತಗಳ ಬದಲಾಗಿ ಬುದ್ಧನ ಮೂರ್ತಿಯನ್ನೇ ಶಿಲ್ಪದಲ್ಲಿ ಕೆತ್ತಲಿಕ್ಕೆ ಆರಂಭ ಮಾಡಿರ್ತಕ್ಕಂಥದ್ದು. ಬುದ್ಧನ ಮೂರ್ತಿಯನ್ನು ಚಲಾವಣೆಗೆ ತಂದ ಕೀರ್ತಿ ಮಥುರಾ ಕಲಾ ಪರಂಪರೆಗೆ ಸಲ್ತದೆ. ಬುದ್ಧನ ಸ್ವತಂತ್ರ ವಿಗ್ರಹವನ್ನು ಮಾಡಿರ್ತಕ್ಕಂಥ ಶ್ರೇಯಸ್ಸು ಈ ಮಥುರಾ ಕಲಾ ಪರಂಪರೆಗೆ ಇದೆ ಅಂಥೇಳಿ ಖ್ಯಾತ ಇತಿಹಾಸಕಾರರಾಗಿರ್ತಕ್ಕಂಥ ರೋಮಿಲಾ ಥಾಪರ್ ಅವರು ಅಭಿಪ್ರಾಯವನ್ನು ಪಡ್ತಾರೆ.
ಈ ಮಥುರಾ ಕಲೆ ಜೊತೆ ಜೊತೆಗೆ ಸಾರನಾಥ ಶಿಲ್ಪಕಲಾ ಪರಂಪರೆ ಕೂಡ ಬೆಳ್ಕೊಂಡು ಹೋಗ್ತದೆ. ಈ ಮಥುರಾ ಕಲಾ ಶೈಲಿಯ ಪ್ರಮುಖ ಲಕ್ಷಣಗಳನ್ನು ಗಮನಿಸೋಣ. ಮಥುರಾ ಕಲೆಯ ಮೇಲೆ ಗಾಂಧಾರದ ಗ್ರೀಕೋ ಬುದ್ಧಿಸ್ಟ್ ಕಲೆಯ ಪ್ರಭಾವವಾಗಿದ್ದರಿಂದ ಬಹುತೇಕ ಗಾಂಧಾರ ಶಿಲ್ಪಕಲೆಯ ಹೋಲಿಕೆಯನ್ನು ಕಾಣ್ಬೋದು. ಮಥುರಾ ಕಲೆಯಲ್ಲಿ ಬೌದ್ಧ, ಜೈನ, ಹಿಂದೂ ಧರ್ಮಗಳಿಗೆ ಸಂಬಂಧಿಸಿರ್ತಕ್ಕಂಥ ಮೂರ್ತಿಗಳನ್ನ ಕೆತ್ತಲಾಗಿದೆ. ಯಾಕೆಂದರೆ ಗಾಂಧಾರ ಶಿಲ್ಪಕಲೆ ಕೇವಲ ಬೌದ್ಧ ಧರ್ಮಕ್ಕೆ ಸೀಮಿತವಾಗಿತ್ತು. ಇದು ಎಲ್ಲ ಧರ್ಮಗಳು, ಬೌದ್ಧ, ಜೈನ, ಹಿಂದೂ ಧರ್ಮಗಳಿಗೆ ಸಂಬಂಧಿಸಿರ್ತಕ್ಕಂಥ ಮೂರ್ತಿ ಶಿಲ್ಪಗಳನ್ನ ಕೆತ್ತಿದ್ದನ್ನು ಗಮನಿಸ್ತೀವಿ. ಬೋಧಿಸತ್ವ ಶಾಕ್ಯಮುನಿಯ ಶಿರದ ಸುತ್ತಲೂ ಪ್ರಭಾವಳಿಯನ್ನು ಕೆತ್ತಿರ್ತಕ್ಕಂಥದ್ದು. ಮೂರ್ತಿಗಳನ್ನು ಕೆತ್ತಲಿಕ್ಕೆ ಕೆಂಪು, ಕಪ್ಪು ಮರಳು ಶಿಲೆ, ತಿಳಿಗಚ್ಚು ಹಾಗೂ ಜೇಡಿಮಣ್ಣನ್ನು ಇಲ್ಲಿ ಬಳಸಲಾಗಿದೆ. ಮೂರ್ತಿಯ ಮೈಮೇಲಿನ ವಸ್ತುಗಳನ್ನು ನೀರಿಗೆ ನೀರಿಗೆಯಾಗಿ ಕೆತ್ತನೆ ಮಾಡಿ ಸೌಂದರ್ಯವನ್ನು ಹೆಚ್ಚಿಗೆ ಮಾಡಲಾಗಿದೆ. ಮೂರ್ತಿಯ ಮೈಮೇಲೆ ಕೆತ್ತಿದ ಆಭರಣಗಳು ಹೆಚ್ಚು ಗಮನವನ್ನು ಸೆಳೀತವೆ ಹಾಗೂ ಮೂರ್ತಿಯ ಭೌತಿಕ ಸೌಂದರ್ಯವನ್ನು ಅವುಗಳು ಹೆಚ್ಚಿಗೆ ಮಾಡ್ತವೆ. ತಲೆಗೂದಲನ್ನು ಅಲೆ ಅಲೆಯಾಗಿ, ಗುಂಗುರು ಗುಂಗುರಾಗಿ ಕೆತ್ತಿರ್ತಕ್ಕಂಥದ್ದು. ಆದರೆ ಗಾಂಧಾರ ಕಲೆಯಂತೆ ಮೀಸೆಯ ರಚನೆ ಇಲ್ಲಿ ಕಂಡುಬರೋದಿಲ್ಲ. ಮಥುರಾ ಕಲೆಯಲ್ಲಿ ಹೊಳಪು ಅಥವಾ ನಯಗಾರಿಕೆ ಗಾಂಧಾರ ಕಲೆಗಿಂತ ಕಡಿಮೆ ಎಂಬ ಭಾವ ನಮಗೆ ಮೂಡತಕ್ಕಂಥದ್ದು. ಅಳತೆ, ವಸ್ತು ಶೈಲಿಯಲ್ಲಿ ಹಿಂದಿನ ಒಂದು ಮೌರ್ಯ ಶೈಲಿಯೊಂದಿಗೆ ಅಲ್ಪವಿರಾಮ ಅಲ್ಪವಿರಾಮ ಎಂಬಂತೆ ಪ್ರತಿನಿಧಿಸ್ತವೆ. ಮೂರ್ತಿಯ ಮುಖಲಕ್ಷಣದಲ್ಲಿ ಆಧ್ಯಾತ್ಮಿಕ ಪ್ರಶಾಂತ ಮುಖಮುದ್ರೆಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಶಿಲ್ಪಿಯು ಗಾಂಧಾರ ಕಲೆಯಲ್ಲಿ ತೋರಿರ್ತಕ್ಕಂಥ ತಾಂತ್ರಿಕತೆ, ಕೌಶಲ್ಯವನ್ನು ಮಥುರಾ ಕಲೆಯಲ್ಲಿ ಕೂಡ ಅಭಿವ್ಯಕ್ತಗೊಳಿಸಿರ್ತಕ್ಕಂಥದ್ದನ್ನು ನೋಡ್ಬೋದು. ಹಾಗೆ ಈ ಕಲೆಯಲ್ಲಿ, ಈ ಶೈಲಿಯಲ್ಲಿ ಕೇವಲ ಬುದ್ಧನನ್ನು ವಸ್ತುವಾಗಿ ಬಳಸದೆ ಜೈನ, ಬೌದ್ಧ, ಹಿಂದೂ ಧರ್ಮಗಳ ದೇವಾನುದೇವತೆಗಳನ್ನು ವಸ್ತುವನ್ನಾಗಿ ಬಳಸಿರ್ತಕ್ಕಂಥದ್ದು ಮಥುರಾ ಶೈಲಿಯ ಒಂದು ವಿಶೇಷತೆ ಆಗಿರ್ತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಧನ್ಯವಾದಗಳು.